ನಮಸ್ಕಾರ, Kranti newsಗೆ ಸ್ವಾಗತ. ಇಂದು ಮಲ್ಲನಾಯಕನಹಳ್ಳಿ ಪಂಚಾಯಿತಿ ಮೋಪುರಹಳ್ಳಿ ಗ್ರಾಮದ ರಾಜ್ಕುಮಾರ್ ಅವರ ಮನೆ ಕಾರ್ಯಕ್ರಮ. ಶ್ರೀ ಮುನೇಶ್ವರ ದೇವರ ಹಾಗೂ ಚವಳಕ್ರಮ ಸಮಾರಂಭದ ಕಾರ್ಯಕ್ರಮಕ್ಕೆ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ರಾಜ್ಕುಮಾರ್ ಅವರ ಮನೆಗೆ ಭೇಟಿ ನೀಡಿ ಅವರ ಸಹೋದರ ದ್ವಿತೀಯ ಪುತ್ರಿಯನ್ನ ಆಶೀರ್ವಾದ ಮಾಡಿದರು. ಶಾಸಕರು ಈ ಒಂದು ಕಾರ್ಯಕ್ರಮಕ್ಕೆ ಅಲ್ಲ, ಸಾರ್ವಜನಿಕರು ಮನೆಗೆ ಮನೆ ಗೃಹ ಪ್ರವೇಶಕ್ಕೆ ತಮ್ಮ ಅಭಿಮಾನಿಗಳು ಅಭಿಮಾನದಿಂದ ಯಾವುದೇ ಕಾರ್ಯಕ್ರಮಕ್ಕೆ ಕರೆದರೂ ಬಂದು ಆಶೀರ್ವಾದ ಮಾಡುವ ಗುಣ, ಹೃದಯವಂತಿಕೆ ಇರುವ ಶಾಸಕರಾಗಿ ತಾಲೂಕಿನ ಜನಪ್ರಿಯ ನಾಯಕರಾಗಿ ಹೆಸರುವಾಸಿಯಾಗಿದ್ದಾರೆ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು. ಇದೇ ಸಂದರ್ಭದಲ್ಲಿ ಮೋಪುರಹಳ್ಳಿ ರಾಜ್ಕುಮಾರ್ ಶಾಸಕರನ್ನ ಗೌರವದಿಂದ ಸನ್ಮಾನ ಮಾಡಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಎನ್ಆರ್ಎಸ್ ಸತ್ಯಣ್ಣ, ಪದ್ಮನಾಭ ಸ್ವಾಮಿ, ಡಿವಿಆರ್ ರಘು, ಶ್ರೀನಿವಾಸ್ ರೆಡ್ಡಿ, ಪ್ರಸಾದ್, ಡೆಲ್ಲಿ ಪಬ್ಲಿಕ್ ಶಾಲೆಯ ಶಿವಶಾಂಕ್ ಸರ್ ಹಾಗೂ ಪೊಲೀಸ್ ಇಲಾಖೆ ಮತ್ತು ಊರಿನ ಗ್ರಾಮಸ್ಥರು ಮತ್ತು ಎಲ್ಲ ರಾಜ್ಕುಮಾರ್ ಅವರ ಮನೆಯವರು ಉಪಸ್ಥಿತರಿದ್ದರು. ವರದಿ ಮುರಳಿ ಜೆ.
ಹಾಕ್ತೀನಿ ಸರ್.
ಅಭಿಮಾನ ಉಕ್ಕಿ ಬಂದ ರಾಜಣ್ಣ ನಿಮ್ಮ ಮೇಲೆ ಸರ್.
ఈ పక్క చెట్టుకోవచ్చు అట్లా ఈ పక్క సైడ్ రా అనక కదా రగన్న కనబడిచారు.
ಹಾಂ ಸರ್, ಬರ್ತೀನಿ.
ನಿಮಿಷ, ಮೂವತ್ನಾಲ್ಕು ಕೆರೆ ಪಕ್ಕದಲ್ಲಿ ಬರ್ತಾ ಇದೆ. ಏಳು ಕೆರೆ ಬಂದಿದೆ ಇವಾಗ. ನಂಗ್ಲಿ ಕೆರೆ ತುಂಬಿದಾದ್ಮೇಲೆ ಎಲ್ಲಾ ಕೆರೆ ಬರ್ತವೆ. ಇದೆ ಅದು ಫಸ್ಟ್ ಇದೆ ಲಿಸ್ಟ್ ಲಿಸ್ಟ್ ಅಲ್ಲಿ ಕೂಡ ಸೇರಿಸ್ತೀನಿ.
ಕೆರೆ ಇದ್ರೆ ಸಾಕು.
ಲಿಸ್ಟ್ ಅಲ್ಲಿ ಕೂಡ ಸೇರಿಸ್ತೀನಿ. ತುಂಬುತ್ತೆ ನೀರು ಹೋಗ್ಬಿಡುತ್ತೆ. ಏನಕ್ಕೆ ಅದು?
ಹೋಗಲ್ಲ ಸರ್, ಹೋಗಲ್ಲ.
మొన్న ತುಂಬ ತುಳ್ಕಾಡ್ತಾ ಉಂಡೆ మళ్ళా పోతే
ಬೇಡ ಅಲ್ಲ ಆಚಾರ್ಯವರು.
ಸರ್, ತೂಗು ಕೂಡ ನಿಲ್ಲೇಶ್ ಸರ್.
ಸರ್, ಇಲ್ಲಿಂದ ಹಿಡಿದು ಆಂಧ್ರ ಬಾರ್ಡರ್ವರೆಗೂ ನಮ್ ನಿಮ್ ಮುಳುಬಾಗಿಲ ಕೇಳಿದೆ, ಜಿಲ್ಲೆನೇ ಕೇಳಿದ್ರೆ ಅದು ಗ್ರೇಟ್.
ಸೆಕ್ಷನ್
ಸೆಕ್ಷನ್ ಅದೇ ಇಡೀ ತಾಲೂಕೆ ಹೇಳ್ತಾ ಇದೆ. ಇದುವರೆಗೂ ಯಾರೇ ಆಗಲಿ.
నాకే ఒకసారి ఊరికి వచ్చిందానంటే ఎంత ఫీల్ అవుతుంది సార్, అదేం తెలిసిన ఎంత డ్రై ల్యాండ్ అయిపోయింది, మాకు నీళ్ళు లేదు, రైతులు ఎట్లా బతుకుతారు, మాకు మాకు అదే ఫీలింగ్.
ಕ್ಷೇತ್ರ ಬರ್ತಾ ಇದೆಯಲ್ಲ
ಇದೇ ಇದು ಅಂತ ಕೇಳಿದ್ರು.
భూపట్లు ఉందా లేదా?
ಜಿಲ್ಲೆಯಲ್ಲಿ ಯಾರೂ ಕೇಳಿಲ್ಲ.
ಯಾರು ಇಲ್ಲ.
ಜನ ಎದ್ದು ಈ ತರ ಮಾತಾಡಿದ್ರು. ಬರೀ ಮೂರ್ ನಿಮಿಷ ಕೇಳಿ.
ధీరజ్ రాజు మాట్లాడక విన్నే లేదు సెషన్ లో.
ಅವ್ರು ಆಪೋಸಿಟ್ ಆಪೋಸಿಟ್ ವಾದ ಮಾಡ್ತಾರೆ. ನಾವು ಆ ಕಡೆ ಇದ್ ಮಾಡ್ಬಾರ್ದು. ನಮಗೂ ವಾದ ಮಾಡಿದ್ರು.
ಆ ಕಡೆ ಕೊಳ್ಳೇಬಾರ್ದು. ನಮ್ಮ ಮಾತು ನಮ್ದೇ.
ನಮ್ಗೆ ಇಲ್ಲ, ಹಾಗೆ ಮಾತಾಡ್ದು ಅವ್ರ ಖರ್ಗೆ ಇವರೆಲ್ಲ ಮಾತಾಡ್ ಮಗ ಮಾತಾಡ್ತಾ ಇದ್ರು ಕೂಡ ಇವರಷ್ಟು ಭಾಷಣ ಬೀಳಿಲ್ಲ.
మామ మీరు కూర్చో. సరే సరే.
ಇಲ್ಲ, ಕೂಸೋದು ಬೇಡ ಪಾಪ.
ಏಳು ಪ್ರೋಗ್ರಾಮ್ ಇದೆ.
ಆಯ್ತು ಸರ್, ಹೋಗ್ ಬನ್ನಿ.
ನಾನು ಎಲ್ಲ ಊಟಕ್ಕೆ ಮಾರ್ಸನಹಳ್ಳಿ.
ಹೋಗ್ ಬನ್ನಿ ಸರ್, ಹೋಗ್ ಬನ್ನಿ.
ಅಯ್ಯರ ಈ ಮಾವ ಬಂಗ್ ಮಾನ್ ಬಂದ ಸೇಲ್ಲ ಸೇಲ್ಲ
ಪ್ರದೀಪ್.
కాదా సేయಲ್ಲ సేయಲ್ಲ ధర్మంగానే.
అది మా బాధ్యత సార్.
మాదేముంది ఇంటి ఇంటి ముందు ఏమ్మని పేరు?
ರಿಷಿಕಪ್ಪ.
ಏಳು ಕೆರೆ ತುಂಬಿದೆ ಸರ್. ಆ ಇದಿದೆಯಲ್ಲ, ಇದು ನುಗ್ಲಿಕೆರೆ, ಅದು ದೊಡ್ಡದು.